ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಬೀದರ್ ಲೋಕಸಭಾ ಚುನಾವಣೆ 2020-24ರ ರಂದು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಹುಮ್ನಾಬಾದ್ ಅವರು ಆಯೋಜಿಸಿರುವ ಘಾಟ್ಬೋರಾಳ್, ಚಿಟಗುಪ್ಪ ಹಾಗೂ ಕುಡಂಬಲ್ ನಿರ್ಣಾ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಸಾರ್ವಜನಿಕ ಬಹಿರಂಗ ಸಭೆಯಲ್ಲಿ ಜನಪ್ರಿಯ ನಾಯಕ, ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ರಾಜಶೇಖರ್ ಬಿ ಪಾಟೀಲ್ ಅವರು ಪಾಲ್ಗೊಂಡು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿರುವ ಶ್ರೀಯುತ ಸಾಗರ್ ಖಂಡ್ರೆ ಅವರ ಪರವಾಗಿ ಮತಯಾಚಿಸಿದರು. ಕಾಂಗ್ರೆಸ್ ಪಕ್ಷವು ತನ್ನ ಜನಪರ ಕಾರ್ಯಗಳ ಮೂಲಕ ಮತಯಾಚನೆ ನಡೆಸುತ್ತಿದೆ. ಜನರು ನಮ್ಮ ಪಕ್ಷವನ್ನು, ನಮ್ಮ ಪಕ್ಷದ ಪ್ರಣಾಳಿಕೆ ಬಗ್ಗೆ ಜನರಿಗೆ ತಿಳಿಸಿ ಅವರ ಆಶೀರ್ವಾದಿಸುತ್ತಾರೆ ಎನ್ನುವ ನಂಬಿಕೆ ನನಗೆ ಇದೆ. ತಾವುಗಳು ಪ್ರಯತ್ನ ಮಾಡಬೇಕು. ಪಕ್ಷದ ಸಿದ್ಧಾಂತಗಳು, ಮಾಹಿತಿಗಳು ನೀಡಿ ತಿಳಿಸಿ ಸಾಗರ್ ಖಂಡ್ರೆ ಅವರಿಗೆ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿ ತರಬೇಕು ಎಂದು ಮಾಜಿ ಸಚಿವರಾದ ರಾಜಶೇಖರ್ ಬಿ ಪಾಟೀಲ್ ಅವರು ನುಡಿದರು. ಈ ಸಂದರ್ಭದಲ್ಲಿ ಅರಣ್ಯ, ಪರಿಸರ ಮತ್ತು ಜೀವಿಶಾಸ್ತ್ರ ಇಲಾಖೆ ಸಚಿವರು ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ, ನಮ್ಮ ಸರ್ಕಾರದ ಆಡಳಿತ ಬದ್ಧ, ನಾವು ನುಡಿದಂತೆ ನಡೆದಿದ್ದೇವೆ, ಮುಂದೂ ಕೂಡ ನಡೆಯುತ್ತೇವೆ. ಸರ್ಕಾರದ ಯೋಜನೆಗಳು ಜನರಿಗೆ ತಲುಪಿಸುವ ಕೆಲಸ ಆಗಬೇಕು. ಎಲ್ಲ ಯೋಜನೆಗಳು ಜಾರಿಗೆ ತಂದಿದ್ದೇವೆ. ಸಾಗರ್ ಖಂಡ್ರೆ ಅವರಿಗೆ ತಮ್ಮೆಲ್ಲರ ಆಶೀರ್ವಾದ ಇರಲಿ. ಸಿದ್ದರಾಮಯ್ಯ ಅವರ ಕರ್ನಾಟಕದ ಮುಖ್ಯಮಂತ್ರಿಯವರ ಕೈ ಬಲಪಡಿಸೋಣ ಎಂದು ನುಡಿದರು. ಈ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ರಹೀಂ ಖಾನ್, ಪೌರಾಡಳಿತ ಹಾಗೂ ಹಜ್ ಖಾತೆಯ ಸಚಿವರು ಮಾತನಾಡಿ, ಸಿದ್ದರಾಮಯ್ಯವರ ಕರ್ನಾಟಕದ ಮುಖ್ಯಮಂತ್ರಿಯವರ ಸರ್ಕಾರ ಜನರ ಬಗ್ಗೆ ಅಪಾರ ಕಾಳಜಿ ಉಳ್ಳದಾಗಿದೆ. 5 ಗ್ಯಾರಂಟಿಗಳ ಯೋಜನೆಗಳನ್ನು ಜಾರಿಗೆ ತರುವುದರ ಮೂಲಕ ಜನರ ಮನಸ್ಸಿನಲ್ಲಿ ತಮ್ಮ ಸ್ಥಾನವನ್ನು ಗಳಿಸಿಕೊಂಡಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಚಂದ್ರಶೇಖರ್ ಬಿ ಪಾಟೀಲ್, ಸನ್ಮಾನ್ಯ ಶ್ರೀ ಭೀಮರಾವ್ ಬಿ ಪಾಟೀಲ್, ಸನ್ಮಾನ್ಯ ಶ್ರೀ ಅರವಿಂದ್ ಕುಮಾರ್ ಅರಳಿ, ವಿಧಾನ ಪರಿಷತ್ ಸದಸ್ಯರು, ಹಿರಿಯ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರುವ ಶ್ರೀ ವೀರಣ್ಣ ಪಾಟೀಲ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ಹಾಗೂ ಕೆಪಿಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿರುವ ಅಮೃತರಾವ್ ಚಿಮಕೋಡೆ, ಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷರಾಗಿರುವ ಯುವ ನಾಯಕರಾಗಿರುವ ಶ್ರೀ ಅಭಿಷೇಕ್ ಆರ್ ಪಾಟೀಲ್ ಅವರು, ಕೆಎಂಎಫ್ ಕಲಬುರಗಿ ನಿರ್ದೇಶಕರಾಗಿರುವ ರೇವಣಸಿದ್ದಪ್ಪ ವಿ ಪಾಟೀಲ್ ಅವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರುವ ಯುವ ಕಾಂಗ್ರೆಸ್ ಅಧ್ಯಕ್ಷರು ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಬಂಧುಗಳು, ಮುಖಂಡರು, ಅಭಿಮಾನಿಗಳು, ಚಿಟಗುಪ್ಪ ಪುರಸಭೆ ಗೌರವಾನ್ವಿತ ಸದಸ್ಯರು, ಸಾರ್ವಜನಿಕರು ಸೇರಿದಂತೆ ಮುಂತಾದವರು ಪ್ರಮುಖರು ಉಪಸ್ಥಿತರಿದ್ದರು.
ಕುಟುಂಬ ನಿರ್ಣಾ ಜಿಲ್ಲಾ ಪಂಚಾಯತ್ ಹಾಗೂ ಚಿಟಗುಪ್ಪ ಪೌರಸಭೆಯ ವ್ಯಾಪ್ತಿಯ ಸಾರ್ವಜನಿಕರ ಬಹಿರಂಗ ಸಭೆ. ಈ ಬಹಿರಂಗ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ನೇಹಿತರಾದಂತಹ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರೇ, ಇನ್ನೊಬ್ಬ ಸಚಿವ ಮಿತ್ರರಾದಂತಹ ಸನ್ಮಾನ್ಯ ಶ್ರೀ ರಹೀಂ ಖಾನ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ರವರೇ, ಇನ್ನೊಬ್ಬ ಸೋದರರಾದಂತಹ ಭೀಮರಾವ್ ಪಾಟೀಲ್ ರವರೇ, ಇನ್ನೊಬ್ಬರು ಆದಂತಹ ಸನ್ಮಾನ್ಯ ಶ್ರೀ ಅರವಿಂದ್ ಕುಮಾರ್ ರೆಡ್ಡಿ ಅವರೇ, ಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರಾದಂತಹ ಯುವ ಮುಖಂಡರಾದಂತಹ ಅಭಿಷೇಕ್ ಪಾಟೀಲ್ ರವರೇ, ಹಿರಿಯರಾದಂತಹ ವೀರಣ್ಣ ಪಾಟೀಲ್ ರವರೇ, ನಮ್ಮ ಹುಮ್ನಾಬಾದ್ ಸಿಟಿ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷ ಅಂತ ಅಫ್ಸರ್ ಮಿಯಾ ಅವರೇ, ಇನ್ನೊಬ್ಬ ಗ್ರಾಮೀಣ ಭಾಗದ ಅಧ್ಯಕ್ಷ ಓಂಕಾರ ತುಂಬಾ ಅವರೇ, ಯುವ ಕಾಂಗ್ರೆಸ್ ಅಧ್ಯಕ್ಷ ಅಂತ ಉಮೇಶ್ ಜಂಗಿ ಅವರೇ, ಇನ್ನೊಬ್ಬರು ಚಿಟಗುಪ್ಪ ನಮ್ಮ ರೆಡ್ಡಿ ಅವರೇ, ರಾಯನ್ ಗಲ್ಲಿ ಅವರೇ, ಹಿರಿಯರಾದಂತಹ ಚಿಟಗುಪ್ಪ ಪೌರಸಭೆಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ದಿಲೀಪ್ ಕುಮಾರ್ ಭಟ್ಕಲ್ಕರ್ ಅವರೇ, ಇನ್ನೊಬ್ಬ ಯುವಕರಾದಂತಹ ಮುಜಾಫರ್ ಪಟೇಲ್ ಅವರೇ, ಅಣ್ಣಪ್ಪ ಮರ್ನಾಳ್ ಅವರೇ, ನಮ್ಮ ತಾಮಾಡಿ ಶ್ರೀಮಂತ್ ಪಾಟೀಲ್ ಅವರೇ, ಅಶೋಕ್ ಸ್ವಾಮಿ ಅವರೇ, ಕೇಶಪ್ಪ ಬಿರಾದರ್ ಅವರೇ, ಜಿಲ್ಲಾ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷ ಲಕ್ಷ್ಮಣರಾವ್ ಬಳ್ಳಾರ್ ಅವರೇ, ಸಿದ್ದರಾಮ್ ವಾಗ್ಮಾರೆ ಅವರೇ, ಬಾಬುರಾವ್ ತುಂಬಾ ಅವರೇ, ನಮ್ಮ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಅಮೃತರಾವ್ ಚಿಲ್ಕುಡಿ ಅವರೇ, ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದಂತಹ ಭಾರತಿಬಾಯಿ ಶೇರಿಕರ್ ಅವರೇ, ನಮ್ಮ ನ್ಯಾಯವಾದಿಗಳಾದಂತಹ ಸತೀಶ್ ರಾಂಪುರ್ ಅವರೇ, ಮಾರುತಿ ಶಾಖ ಅವರೇ, ರಶೀದ್ ಖಾನ್ ಅವರೇ, ಬಾಬಾ ಆಶೀಶ್ ಅವರೇ, ಕಾಶಪ್ಪ ವಂಟಿ ಅವರೇ, ವಿಶಾಲ್ ಮುರಾಳೆ ಅವರೇ, ರೇವಣಪ್ಪ ಮುರಾಳೆ ಅವರೇ, ಶರೀಫ್ ಮೆಕ್ಯಾನಿಕ್ ಅವರೇ, ವೇದಿಕೆ ಮೇಲಿದ್ದಂತ ನಮ್ಮ ಹಬೀಬ್ ಅವರೇ, ಭಾಸ್ಕರ್ ಅವರೇ, ಶ್ರೀಕಾಂತ್ ಭಟ್ ಅವರೇ ಮತ್ತು ಶೋಭಾ ಪಾಟೀಲ್ ಅವರೇ, ನಮ್ಮ ಒಬಿಸಿ ಅಧ್ಯಕ್ಷರು ಬಾಬು ಟೈಗರ್ ಅವರೇ, ಗುಂಡೂರೆಡ್ಡಿ ರಂಗಾರೆಡ್ಡಿ ಅವರೇ, ಬಸವರಾಜ್ ಪಾಟೀಲ್ ಬೇಳ್ಕರ್ ಅವರೇ, ಬಾಬು ರೆಡ್ಡಿ ಅವರೇ, ಮಾಣಿಕಪ್ಪ ಹಿಪ್ಪುರ್ಗಿ ಅವರೇ, ಇಸ್ಮಾಯಿಲ್ ಖುರೇಶಿ ಅವರೇ, ವಿಠ್ಠಲರಾವ್ ಹಿರಿಯ ವಿಠ್ಠಲರಾವ್ ಕೈಶರಾವ್ ಕಾಗವಾಡ್ಕರ್ ಅವರೇ, ಸೊಲ್ಗುತಿ ಮನೋಜ್ ಕುಮಾರ್ ಅವರೇ, ಹಫೀಜ್ ಭಾಯಿ ಮತ್ತು ಸಿದ್ದು ಪಾಟೀಲ್ ಬೇಳ್ಕರ್ ಅವರೇ, ರಮೇಶ್ ಪಾರ ಅವರೇ, ವಿಜಯಕುಮಾರ್ ಸುರೂಪಕರ್ ಅವರೇ, ವೀರೇಶ್ ತೂಬಾ ಅವರೇ, ಮೈನುದ್ದೀನ್ ಮೊಯಿನ್ ಅವರೇ ಮತ್ತು ಕಲ್ಯಾಣರಾವ್ ಜಾಬಾ ಅವರೇ, ರೇವಪ್ಪ ಪಾಟೀಲ್ ಇಟ್ಗಾ ಅವರೇ, ಮೊಯಿನುದ್ದೀನ್ ಪಟೇಲ್ ಅವರೇ ಮತ್ತು ವೈದ್ಯನಾಥ್ ಕುಂಬಾರ್ ಅವರೇ, ಉಮೇಶ್ ಕುಲಕರ್ಣಿ ಅವರೇ, ಶ್ರೀಮಂತ್ ಸುಮಿತ್ರಾ ಪರೀಕ್ ಅವರ, ಒಬಿಸಿ ಅಧ್ಯಕ್ಷರು ರವಿ ಪಾಟೀಲ್ ಕುಟುಂಬರವರೇ, ಬಾಬುರಾವ್ ಪಾಟೀಲ್ ಅವರೇ, ಅರುಣ್ ಗಜ್ಜೆವಾಲೆ ಅವರೇ, ಡಾಕ್ಟರ್ ಹೈದರ್ ಖಾನ್ ಪಟೇಲ್ ಅವರೇ, ವಿಶೇಷವಾಗಿ ನನ್ಗೆ ಯಾಕೆ ಇಷ್ಟು ಹೆಸರುಗಳು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಮತ್ತೆ ಉಳಿದೋರು ಹೆಸರು ನಾನು ತಗೊಂಡಿಲ್ಲ, ವೈಜಾಪುರ ನಾನು ತಗೊಂಡಿಲ್ಲ, ನಮ್ಮ ಶರೀಫ್ ಖಾನ್ ಪಟೇಲ್ ಕೂತಿದ್ದಾರೆ, ಮಗ ಕೂತಿದ್ದಾರೆ, ಇವತ್ತ ಮನೋಜ್ ಕೂತಿದ್ದಾರೆ, ಇವತ್ತು ಅನೇಕ ಜನ ಎಲ್ಲ ಕೂತಿದ್ದಾರೆ ನಮ್ಮ. ಯಾಕಂದ್ರೆ ಮತ್ತೆ ನಾನು ನಾಳೆ ಬಹಳ ದೊಡ್ಡ ಸಂಕಟ, ನಾನು ಬೇಡ ಯಾರು ಹೆಸರು ಹೇಳಲ್ಲ ಅಂತ ಹೇಳಿದ್ರೆ ನಿಮಿಷ ಕಂಡ್ರೆ. ಯಾಕಂದ್ರೆ ಎಲ್ಲ ನೀವು ನನ್ನ ಮನದಲ್ಲಿದ್ರಿ, ನೀವೆಲ್ಲ ಯಾವಾಗಲೂ ಕೂಡ ನಿಮ್ ಜೊತೆಲಿದ್ದೀನಿ. ಯಾಕಂದ್ರೆ ಅಷ್ಟೋ ಮಂದಿ ಎಲ್ಲರಿಗೂ ಪ್ರತಿಯೊಬ್ಬರ ಹೆಸರು ಕೂಡ ನಾನು ಹೇಳ್ಬೋದು. नहीं, ईमान तो बोला मैं यहाँ पर सामने में आप लोग भी डिबेट में आना चाहिए। ये लोग, आप लोग क्या करते, हमारे लोग जो भी बोलते आप चुप बैठते, उसके बारे में चर्चा ही नहीं। ಏನ್ರಿ ಗೌಡ್ರೆ, ನೀವೆಲ್ಲರೂ ಉತ್ತರ ಕೊಡ್ಬೇಕು. ಈ ಏನಾಗಲ್ಲ, ರೇವಪ್ಪ ಪಾಟೀಲ್ರು ತಾವೆಲ್ಲ ಕೂತಿದ್ದಾರೆ, ಕಟ್ಟಳಿ ಗೌಡರು ಕೂತಿದ್ದಾರೆ, ಎಲ್ಲರೂ ತಾವು ಕೂತಿದ್ರಿ ನೀವು. ಅದಕ್ಕ ಏ ಇರಪ್ಪ, ನೀವೆಲ್ಲರೂ ಉತ್ತರ ಕೊಡ್ಬೇಕು. ಏನಾಗ್ತಾ ಇದೆ, जो झूठ बोलता, 100 बार झूठ बोलता, वही सच लग रहा लोगों को। जो काम चल रहा है, आपको मालूम है, पिछले कुछ लोग बोल रहे हैं, क्या बोलता है, ये कांग्रेस वाले क्या किए हुमनाबाद में, कांग्रेस वाले क्या नहीं किए हुमनाबाद में। जब 1978 से 2023 तक ये हुमनाबाद क्षेत्र के मेरे मतदार बंधु 8 बार बसवराज पाटिल को और राजशेखर पाटिल को आपका आशीर्वाद के मैं आपको अभिनंदन करता हूं। आप बसवराज पाटिल का परिवार कैसा है, ये चुप कर चुप हवा में हम जीत नहीं सकते। जो लोगों का सेवा में हम रहे, लोगों का सेवा करते रहे, तो इसलिए हमारे को 8 बार इस क्षेत्र के मतदार आप लोग जिताए। कुछ लोग बोल रहे, ये कुछ भी बोल रहे कांग्रेस वाले, वो कुत्ते कैसा भौंकते, कुत्ते भी ನಾಯಿ भी ಅಂದ್ರೆ ಅದು ಬಹಳ ನೇತ್ಲಿಂದ. ನೀವು ನಾಯಿ ನೋಡ್ರಿ, ಒಂದು ಮನೆಯಾಗ ನಾಯಿ ಸಲುರಿ, ಮಹೇಶ್ ತಿಳ್ಕೊ ನೀನು, ಒಂದು ಮನೆಯಾಗ ನಾಯಿ ಸಲುರಿ, ನಾಯಿ ಕೂಡ ಬಹಳ ನೇತ್ಲಿಂದ ಇರ್ತದ. ಆ ನಾಯಿ ರೊಟ್ಟಿ ಹಾಕ್ರಿ, ಆ ನಾಯಿ ಆ ಮಾಲಕ ಕಾಯ್ತದ, ಆ ಮಾಲಕ ದ್ರೋಹ ಮಾಡಲ್ಲ. कुत्ते से बदतर है। ये जो लोग बोल रहे हैं, जो कैसा बात कर रहा है, आप लोग सोच रहे हैं कितना अभिवृद्धि हमने काम किया चिटगुप्पा तालुका होने के लिए। पूज्य बसवराज पाटिल ने क्या किया, मैं क्या किया, आपको मालूम है। जब समस्या है, जब बन्नेखेड़ी के लोग आए, वो भी मेरा कॉन्स्टिट्यूएंसी में था। वो लोग बोलते, पटेल तुम्हारे को मालूम है क्या बोलते थे, तुम पहले बन्नेखेड़ी बनाओ तालुका है। चिटगुप्पा के लोग बोलते थे चिटगुप्पा बनाओ। ये भी दिलीप कुमार करेक्ट है, उस टाइम को हमने क्या किया, मन्ने के को छोड़े, चिटगुप्पा के लिए मैं और मेरे पिताजी चिटगुप्पा तालुके बनाने में हमारा कामयाब रहा। आज चिटगुप्पा हुमनाबाद में जो सुविधाएं है, वो पूरा सुविधाएं यहाँ पर चिटगुप्पा में हमने किया। आपको मालूम है, सर्कल इंस्पेक्टर ऑफिस हमने यहाँ पर किए, फायर ब्रिगेड का ऑफिस होना बोले, फायर ब्रिगेड का ऑफिस बने, पूरा रोड होना बोले। जब दो डिग्री कॉलेज सम्मान्य श्री मिराजुद्दीन पाटिल साहब ने हुमनाबाद और चिटगुप्पा में उन्होंने किए थे। मैं आज नहीं बोल रहा, कभी मैं बोलता हूँ, मिराजुद्दीन पाटिल जब मिनिस्टर थे, उन्होंने दो कॉलेज बनाए थे, हुमनाबाद और चिटगुप्पा में। उसको इंफ्रास्ट्रक्चर कुछ भी नहीं था, उसको कोई बिल्डिंग नहीं था, कुछ भी नहीं, खाली कॉलेज था। जब मैं इस क्षेत्र से विधायक बनने के बाद करीब एक एक डिग्री कॉलेज को 10-10 करोड़ से अधिक पैसा देकर हमने बिल्डिंग बनाया, पूरा स्ट्रक्चर बना। ये मैं बोलने का बात नहीं, आप खुद देख।
ನಾ ಮನಪೂರ್ವಕವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ದಯಮಾಡಿ ಯಾಕೆ ಹಾಕ್ಬೇಕಪ್ಪ ಅಂದ್ರ ನೋಡ್ರಿ, ಖೂಬಾರು 10 ವರ್ಷದಿಂದ MP ಆಗಿದ್ದಾರೆ. ಇಡೀ ಚಿಟಗುಪ್ಪ ತಾಲೂಕದಾಗ ಯಾವ್ದಾದ್ರು ಒಂದು ಐದು ಕೆಲಸ ಚಿಟಗುಪ್ಪ ತಾಲೂಕದಾಗ ಮಾಡ್ಯಾರ ಅಂತ ನೀವು ಹೇಳಿ ಎಲ್ಲರೂ ಕಲ್ತಿ ನೀವು ಖೂಬಾ ಅವ್ರಿಗೆ ಓಟ್ ಹಾಕಿ. ಅವ್ರು ಏನ್ ಮಾಡಿದಾರೆ ಅಂಬೋದು ನೀವೇ ಹೇಳಿ. ಚಿಟಗುಪ್ಪ ತಾಲೂಕದಾಗ ಈಗ ರಹೀಮ್ ಖಾನ್ ಹೇಳ್ತಾ ಇದ್ರು, ಎಲ್ಲಿ ಗಾರ್ಡನ್ ಅದ, ಅಲ್ಲಿ ಗಾರ್ಡನ್ ಇದ್ದಲ್ಲಿ ಬೆಂಚ್ ಹಾಕಿದ್ದಾರೆ. ಅದನ್ನ ಬಿಟ್ಟು ಅವ್ರು ಏನ್ ಮಾಡಿದಾರೆ ಹೇಳ್ರಿ. ಈಗ 10 ವರ್ಷ ನೋಡ್ರಿ, ಖೂಬಾಬಿ ನೋಡ್ರಿ. ದೇವ, ನಾನು ನಿಮ್ಗೊಂದು ವಿನಂತಿ ಮಾಡ್ತೀನಿ, ಸಾಗರ್ಗೂ ಒಂದ್ಸಲ ಚಾನ್ಸ್ ಕೊಡ್ರಿ ನೀವು ಎಲ್ಲರೂ ಕಲ್ತು. ಯುವ ನೇತಾ ಸಾಗರರು, ಯಾಕಂದ್ರೆ ಅವ್ರ ಮುಂದೆ ಸಾಗರ್ನು ಖೂಬಾ ಅಪ್ಲೆ ಕೆಲಸ ಮಾಡಲಿಲ್ಲ ಅಂದ್ರೆ ಮತ್ತೆ ಸಾಗರ್ ಬಗ್ಗೆ ಓಟ್ ಹಾಕ್ಬಾರ್ದು ಮುಂದೆ ಬರುವಂತ ದಿನದಾಗ. ಈಗ ಒಂದ್ಸಲ ಎಲ್ಲರಿಗೂ ಒಂದ್ಸಲ ತಾವು ಚಾನ್ಸ್ ಕೊಟ್ಟು ನೋಡ್ಬೇಕು. ಯುವ ನೇತಾರ ಸಾಗರ್ ಅವರು, ಲಾಯರ್ ಇದ್ದಾರ. ಈಗ ಇದಕ್ಕಿಂತ ಮುಂಚೆ ನಮ್ಮ ನರಸಿಂಹರಾವ್ ಏನ್ ಕಾಂಗ್ರೆಸ್ ಪಾರ್ಟಿನಿಂದ MP ಆಗಿದ್ರು, ಅವ್ರು 26 ವರ್ಷದಿಂದ MP ಆಗಿದ್ರು. ಇಡೀ
ಪೌರಾಡಳಿತ ಸಚಿವರು ಆತ್ಮೀಯರಾದಂತ ಮಾನ್ಯ ಇಲ್ರಿ, ಆಮೇಲೆ ಮಾಡ್ತೀನಿ. ರಹೀಂ ಖಾನ್ ರವರೇ, ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರೇ, ಇನ್ನೋರ್ವ ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಅರವಿಂದ್ ಅರಳಿ ಅವರೇ, ಮಾನ್ಯ ಭೀಮರಾವ್ ಪಾಟೀಲ್ ಅವರೇ, ಅಮೃತರಾವ್ ಚಿನ್ಕೋಡ್ ಅವರೇ, ಮಿತ್ರರಾದಂತಹ ವೀರಣ್ಣ ಪಾಟೀಲ್ ಅವರೇ, ಯುವಕ ಮುಖಂಡರಾದಂತಹ ಅಭಿಷೇಕ್ ಪಾಟೀಲ್ ಅವರೇ, ಬಬ್ಲು ಅವರೇ, ವೇದಿಕೆ ಮೇಲೆ ಆಸೀನರಾದಂತಹ ಬ್ಲಾಕ್ ಅಧ್ಯಕ್ಷರಾದ ಅಫ್ಸರ್ ಮಿಯಾ ಅವರೇ, ಸಹೋದರಿ ಭಾರತ್ ಬಾಯಿ ಅವರಿದ್ದಾರೆ ಇಲ್ಲಿ.